ಅಲ್ಲ, ನಾನು ಆಗಿಂದ ಕೇಳ್ತಾನೆ ಇದ್ದೀನಿ, ಆ ನೀವು ಕೃಷ್ಣಂಗೆ ಏನಾಗ್ಬೇಕು ಅಂತನ, ನೀವ್ ಯಾಕೆ ಏನೋ ಮಾತಾಡ್ದಂಗೆ ನಿಂತಿದ್ದೀರಾ? ಏನಾಗ್ಬೇಕು ನಾವು ನೀವು ಕೃಷ್ಣಂಗೆ? ನಾನು ಕೃಷ್ಗೆ ತುಂಬಾ ಬೇಕಾದವಳು. ಸರಿ ಸರಿ, ಕೃಷ್ಣನ ನೋಡ್ಬೇಕು, ನಿನ್ ಜೊತೆ ಮಾತಾಡ್ಬೇಕು ಅಂತ ತುಂಬಾ ಕಾತ್ರದಿಂದ ಕಾಯ್ತಾ ಇದ್ದಾನೆ. ಅವನ್ನ ಕಳಿಸ್ಲಾ? ನೀವು ಹೂ ಅಂತ ಹೇಳಿದ್ರೆ ಕಳಿಸ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಈಗ ಕಳಿಸ್ಲಾ ಬೇಡವಾ ಹೇಳಿ ಬೇಗ. ಹಾ, ಕಳಿಸಿ ಹೋಗಿ. ಅಲ್ಲ, ಯಾರು ಇವಳು? ಹಾ, ಕೃಷ್ಗೆ ತುಂಬಾ ಬೇಕಾಗಿರೋಳು ಅಂತ ಹೇಳ್ತಾಳೆ. ಹಾ, ತಂಗಿನೇ ಅಕ್ಕನೇ ಸಂಬಂಧಿಕರೇ ಏನು ಎತ್ತ ಫ್ರೆಂಡೆ ಏನು ಅಂತ ಹೇಳ್ತಿಲ್ವಲ್ಲ, ಯಾರು ಇರ್ಬೇಕು ಇವಳು? ಸರಿ ಸರಿ, ಈಗಲೂ ಇದ್ರ ಬಗ್ಗೆ ಕೃಷ್ಣ ಕೇಳೋದು ಬೇಡ. ಹಾ, ಇನ್ನೊಂದ್ ಎರಡು ದಿನ ಬಿಟ್ಟು ಇವಳು ಯಾರು ಏನು ಅತ್ತ ಅಂತ ಎಲ್ಲ ವಿಚಾರಿಸ್ಕೊಂಬನ. ವಿಚಾರಿಸ್ಕೊಂಡು ಆದಷ್ಟು ಬೇಗ ಇವಳನ್ನ ಅವನಿಂದ ದೂರ ಇಕ್ಬೇಕು. ಯಾಕೆ ಒಳ್ಳೆ ಅವನ್ನ ಬಿಟ್ಟು ಹೋಗಂಗೆ ಕಾಣಲ್ಲ ಇವಳು. ಹ್ಮ್. ಏ ಹೊಸು, ಹೇಳ್ದೇನೆ ನಾನು ಹೇಳಿದ್ನಾ? ರಚ್ಚು ಏನಂದ್ಲೆ? ಏ ಕ್ರಿಶ್, ನಾನು ಹೇಳಿಲ್ವೇನೋ ನೀ ನಾನು ಹೋದ್ಮೇಲೆ ಕೆಲಸ ಪಕ್ಕ ಅಂತ. ಸರಿ ಸರಿ ರಚ್ಚು, ನೀನ್ ಬರಳ್ತಾವಳೆ ಹೋಗು. ಹಾ, ಅವಳು ಕೂಡ ನಿನ್ ಜೊತೆ ಮಾತಾಡಕ್ಕೆ ತುಂಬಾ ಕಾತ್ರದಿಂದ ಕಾಯ್ತಾ ಇದ್ದಾಳೆ ಕಣೋ. ತುಂಬಾ thanks ಕಣೆ ವಸು, ನನಗೋಸ್ಕರ ನೀನು ಎಷ್ಟೆಲ್ಲ ರಿಸ್ಕ್ ತಗೊಂತೀಯ. ಸರಿ ಸರಿ, ರಚ್ಚು ನನಗೋಸ್ಕರ ಕಾಯ್ತಾ ಇರ್ತಾಳೆ, ನಾನು ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಬರ್ತೀನಿ, ಸರಿನಾ? ಅಲ್ಲ, ಇವಳು ಯಾವಳು ಇವಳು? ಹಾ, ನನ್ನ ಅಳಿಯನ್ ಜೊತೆ ಹಿಂಗೆ ಕೈ ಕೈ ಹಿಡ್ಕೊಂಡು ಮಾತಾಡ್ತಾವಳೆ. ಹಾ, ಇವಳು ಯಾವಳ ಸೂರ್ಯದಾಳೆ ಇವಳು? ಅಲ್ಲ, ಮದುವೆ ಗಂಡ ಹಿಂಗೆಲ್ಲ ಕೈ ಕೈ ಹಿಡ್ಕೊಂಡು ಮಾತಾಡ್ಸದ ಜನ ಜಾತ್ರೆ ನೋಡಿರಿ ಇವನು ಅನ್ಕೊಂಡಾರೋ ಅನ್ನೋದು ಜ್ಞಾನ ಮತ್ತೆ ಬೇಡದೆ ಇವಳಿಗೆ. ಹಾ, ಇವಳು ಏನೋ ಅನ್ಕೊಂಡಿದ್ದೆ, ನಾನೇನು ಅನ್ಕೊಂಡಿದ್ದೆ, ಇವಳು ಭಾರಿ ಇದ್ದಾಳೆ. ಹಾ, ಇವಳು ಯಾರು ಯಾರು ಅಂತ ಯಾರು ನನ್ನ ಕೇಳ್ರಿ ತೂ ನಮಗೆ ತುಂಬಾ ಬೇಕಾದರು ಅಂತ ಹೇಳ್ತಾರಲ್ಲ, ಇವಳು ಯಾರಿರ್ಬೋದು? ಹಾ, ಆದಷ್ಟು ಬೇಗ ಇವಳನ್ನ ನನ್ನ ಅಳಿಯನಿಂದ ದೂರ ಮಾಡ್ಬೇಕು, ಇಲ್ಲ ಅಂದ್ರೆ ನನ್ನ ಮಗಳು ಮತ್ತೆ ನನ್ನ ಅಳಿಯನ ಮಧ್ಯೆ ಅಡ್ಗೋಡೆಯಾಗಿ ನಿಂತ್ಕೊಂಡ್ಬಿಡ್ತಾಳೆ ಇವಳು. ಹಾಯಾದಳು, ಎಲ್ಲಿ ಗಂಟು ಬಿದ್ಲೋ ಏನ್ ಕತೆನೋ ನನ್ನ ಅಳಿಯೋಂಗೆ. ಹಾ, ಅಲ್ಲ ನೋಡು, ಅವಳು ಒಳ್ಳೆ ಕೈ ಕೈ ಇಟ್ಕೊಂಡು ಒಲ್ಲಿ ಬಿಟ್ಕೊಂಡು ಹೆಂಗ್ ನಿಂತವಳೆ. ಇಡ್ಲಿ ಇಡ್ಲಿ, ಇವಳಿಗೆ ಸರಿಯಾಗಿ ಸೀಮಾರಿ ಮಾಡ್ತೀನಿ. ಈಗ ಯಾಕೆ ಮದುವೆ ಮನೆಗೆ ಗಲಾಟೆ ಮಾಡ್ಕೋಬಾರ್ದು. ಹಾ, ಒಬ್ಳೆ ಸಿಗ್ಲಿಕ್ಕೆ ಆಚಾರ ಬಿಡಿಸ್ತೀನಿ ಅವಳ್ದ. ಸರಿ ಕಣ ಕ್ರಿಶ್, ಹೋಗಿ ಮಾತಾಡಿಸ್ಕೊಂಡ್ಬಿಡೋಕು. ಅಯ್ಯೋ, ಒಳ್ಳೆ ಹುಚ್ಚು ಹುಡುಕ. ಹಾ, ಮದ್ವೆ ಆಗ ಹುಡುಗಿ ಮಾತಾಡ್ಸಕ್ಕೆ ಯಾವ್ದ್ರ ಕಣ್ ಸಾಯ್ತಾ ನಂಗೆ. ಹಾಯ್ ರಚ್ಚು, ಚೆನ್ನಾಗಿದ್ಯಾ? ಹ್ಞೂ, ನೀನು ಬೋಲ್ ಚೆನ್ನಾಗಿ ಕಾಣಿಸ್ತಾ ಇದೀಯಾ. ಹ್ಞೂ, ನನ್ನ ದೃಷ್ಟಿನೇ ಬೀಳ್ತೈತೇನೋ ಅನ್ನಿಸ್ತೈತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ. ಎಲ್ಲ ಸರಿ, ಯಾಕ ನೀನು ತಲೆ ಬಚ್ಕೊಂಡಿರೋದೇ ಚೆನ್ನಾಗಿಲ್ಲ. ಹ್ಞೂ, ಚೆನ್ನಾಗಿ ತಲೆ ಬಚ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತೀಯ. ಸರಿ ಸರಿ, ಬಾಚ್ಕೊಂತೀನಿ. ಆಮೇಲೆ ನಾನು ನಿಮ್ಮನ್ನ ಏನೋ ಕೇಳಬೇಕಿತ್ತು. ಅದೇ ಹೊಸು ಹೊಸು ಇದ್ದಾಳಲ್ಲ, ಯಾರು ಅವಳು? ನಿಮ್ಗೆ ಏನಾಗ್ಬೇಕು? ಹಾ, ಅವಳೇ ನಿಮ್ ದೂರ ಸಂಬಂಧಿನೇ ಇಲ್ಲ, ಏನಾಗ್ಬೇಕು? ನಿಮ್ಮ ಫ್ರೆಂಡೇ ಏನಾಗ್ಬೇಕು ಅವಳು ನಿಮ್ಗೆ? ಅವಳು ನನಗೆ ತುಂಬಾ ಬೇಕಾಗಿರೋಳು. ಈಗ ಅವಳು ಇಷ್ಟ ಏನು ಬೇಡ, ಇನ್ನೊಂದಿನ ಏನೋ ಯಾವಾಗ ಹೇಳ್ತೀನಿ. ಸರಿ ಸರಿ, ಚೆನ್ನಾಗಿ ತಲೆ ಬಚ್ಕೆ ಹೋಗು, ಯಾಕೆ ನೀನು ತಲೆ ಬಚ್ಕೊಂಡಿರೋ ಚೆನ್ನಾಗಿ ಕಾಮಲ್ಲ. ಹಾ, ನಾನ್ ಬಚ್ಕೊಂಡಿರೋ ಚೆನ್ನಾಗ್ ಕಾಮಲ್ಲ, ಅದೇ ಹೊಸು ಬಚ್ಕೊಂಡಿರೋ ಚೆನ್ನಾಗ್ ಕಾಮತ್ತೇನ ಅಲ್ವೇ? ಹ್ಞೂ, ಹೊಸು ಏನ್ ಮಾಡಿರೋ ಚೆನ್ನಾಗಿರ್ತೈತಿ. ಅವಳು ಯಾವ್ದನ ಮಾಡ್ಲಿ ಅಚ್ಚುಕಟ್ಟಾಗೆ ಮಾಡೋದವಳು. ಹ್ಞೂ, ಬೋಲ್ ಚೆನ್ನಾಗಿ ಮಾಡ್ತಾಳೆ, ಬದುಕು ಬಾಳು ಎಲ್ಲವ. ಹ್ಞೂ, ತಲೆನೂ ಅಷ್ಟೇ ಎಂತ ಚೆನ್ನಾಗಿ ಬಚ್ಕೊಂಡಿ ಅವಳು. ಯಾವಾಗ ನೋಡಿದ್ರು ಹೊಸು ಹೊಸು ಹೊಸು. ನನಗೆ ಕೇಳಿ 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 ಸಾಕಾಗೋಗೈತಿ. ಹಾ, ಮದ್ವೆ ಒಂದಾಗ್ಲಿ, ಅವಾಗ ಅವಳನ್ನ ಒದ್ದೆ ಹಂಗೆ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂಬೋದು ನನಗೆ ಗೊತ್ತೈತಿ. ಅಮ್ಮ ವಸು ವಸು ರೆಡಿ ಆದೇನಮ್ಮ? ಹಾ, ಎಲ್ಲ ಕಾಯ್ತಾವ್ರಿ, ರೆಡಿ ಆದೆ. ಅಯ್ಯೋ, ಅತ್ತೆ ಬಂದ್ರು ಅಂತ ಕಾಣ್ತೈತಿ. ಸರಿ ಸರಿ ರಚ್ಚು, ನಾನಿನ್ ಬರ್ತೀನಿ. ಹಾ, ಸ ಮೊದ್ಲು ತಲೆ ಬಾಸ್ಕೆ ಹಿಂಗ್ ಬಾಸ್ಕೊಂಡಿರೋದು ಚೆನ್ನಾಗ್ ಕಾಣಲ್ಲ. ಹ್ಞೂ, ನೀನು ಚೆನ್ನಾಗಿ ಕಾಣ್ಬೇಕು. ಹ್ಞೂ, ಚೆನ್ನಾಗಿ ತಲೆ ಬಾಸ್ಕೆ, ಇಲ್ಲಾಂದ್ರೆ ಹೊಸ ಕೇಳನೆ ಬಾಸ್ತಾಳೆ. ಏನು ಬೇಡ, ನನ್ಗೂ ಬತ್ತೈತಿ, ಹೋಗ್ರಿ ಬಾಸ್ಕೆ ಅಂತೀನಿ. ಹ್ಞೂ ಸರಿ ಸರಿ, ಚೆನ್ನಾಗಿ ಬಾಸ್ಕೆಂಬಾ. ಸರಿ, ನಾನು ಹೋಗ್ತೀನಿ. ಅತ್ತೆ ಹತ್ತು ಬತ್ತಾವ್ರಿ, ತಿರ್ಗಿ ಬೈಕೆ ಅಂತಾರೆ, ಇದೇ ನೀವು ಇಲ್ಲ ಏನ್ ಮಾಡ್ತಾವ್ನೆ ಅಂತಾನ. ಸರಿ, ನಾನು ಹೋಗ್ತೀನಿ, ಚೆನ್ನಾಗಿ ತಲೆ ಬಾಚ್ಕೊಂಡು ಬಾ.
ವಸು, ಇವನ ತಮ್ಮ, ಯಾಕಮ್ಮ ಈ ಪಾಟಿ ಟೆನ್ಷನ್ ಮಾಡ್ಕೊಂಡಿದ್ಯಾ? ಹಾ, ಅಲ್ಲ ಇವನಾತು ಯಾಕೆ ಈ ಪಾಟಿ ಗಾಬರಿ ಮಾಡ್ಕೊಂಡಿದ್ಯಾ? ಏನಿಲ್ಲ ಕಣಮ್ಮ, ಅದು ಕ್ರಿಶ್ ಯಾವಾಗ ನೋಡಿರು ವಸು ವಸು ಅಂತ ಅಂತಿರ್ತಾನ ಕಣಮ್ಮ. ಹಾ, ಅದಕ್ಕೆ ಬೇಜಾರಾದಂಗಾತು, ಅದಕ್ಕೆ ಅದನ್ನೇ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ವಸು ವಸು ಅಂತ ಹೇಳ್ತಿದ್ನೆ, ಹಾ ಯೋನಂತ ಹೇಳ್ತಿದ್ದ ನಿಂತಾಗ ಅವನು? ಹಾ, ಹೇಳದ್ ಏನಂತ ಹೇಳ್ತಿದ್ದ ಅಂತಾನ. ಏನಿಲ್ಲ ಕಣಮ್ಮ, ನಾನು ಹಿಂಗೆ ತಲೆ ಬಚ್ಕೊಂಡಿದ್ದೀನಿ, ಈ ಚೆನ್ನಾಗಿ ಬಚ್ಕೊಂಡಿಲ್ಲ. ಅವಳು ಹೊಸು ನೋಡಿ ಅಂತ ಚೆನ್ನಾಗಿ ಬಚ್ಕೊಂತಾಳೆ ತೀರ ಅವಳು ಕೊಳ್ಸಾನೆ, ಅವಳು ಬಾಸ್ತಾಳೆ ಅಂತ ಹೇಳಿಂದ. ನಾನು ಅದಕ್ಕೆ ಇವನು ಬೇಡ, ನಾನೇ ಬಾಚ್ಕೊಂತೀನಿ ಅಂತ ಹೇಳ್ದೆ. ಆಮೇಲೆ ಯಾವಾಗ ನೋಡಿದ್ರು ಹೊಸು ಹೊಸು ಅಂತಿರ್ತಾನಲ್ಲಮ್ಮ, ಹ್ಮ್, ನನಗಂತೂ ಬೋಲ್ ಬೇಜಾರಾತು ಕಣಮ್ಮ. ನೋಡು ರಚ್ಚು, ನೀನೇನು ಗಾಬರಿ ಮಾಡ್ಕೋಬೇಡ, ಸುಮ್ಕಿರ್, ನಾನೆಲ್ಲ ಸರಿ ಮಾಡ್ತೀನಿ. ಅವಳು ಅದ್ಯಾತ ಹೊಸು ಹೊಸು ಅಂಬಳ್ನ ನಾನು ಎಲ್ಲಾನ ಸರಿಯಾಗಿ ಹೋಗಿ ತುಪ್ಪಾಕ್ತೀನಿ ಸುಮ್ಕಿರು. ಆ ಕೃಷ್ಣನಿಂದನ ಅದೇ ಕಿಟ್ಟಿಯಿಂದನ ದೂರ ಇರಂಗ್ ಮಾಡ್ತೀನಿ ಸುಮ್ಕಿರು. ಹ್ಞೂ ಸರಿ ಕಣಮ್ಮ. ನೋಡು ರಚ್ಚು, ನೀನೇನು ಗಾಬರಿ ಮಾಡ್ಕೋಬೇಡ ಸುಮ್ಕಿರು, ನಾನು ಇರತಕ ನೀನು ಚಿಂತೆ ಮಾಡಬೇಡ. ನಿನ್ ಕೊಂಡ ಒಂದನಿ ನೀರು ಬರೋಕ್ಕೂ ನಾನು ಬಿಡಕ್ಕಿಲ್ಲ. ಆ ಅದು ಯೋನೇ ಆಗಲಿ, ಆ ಹೊಸು ಒಂಬಳ್ನ ಕಿಟ್ಟಿಯಿಂದ ನಾನು ದೂರ ಮಾಡ್ತೀನಿ ಸುಮ್ಕಿರು. ನೀನೇನು ತಲೆ ಕೆಡಿಸ್ಕೋಬೇಡ, ನಡಿ ತಲೆ ಬಚ್ಕೊಂಡು ಆ, ನಡಿ ನಡಿ, ಎಲ್ಲ ನಿನ್ನೆ ಕಾಯ್ತಾವ್ರೆ ಹೋಗಿ ನಿಂತಿ.
ಹೆಣ್ಣು ಗಂಡು ಕರ್ಕೊಂಬರ್ರಮ್ಮ, ಮೂರ್ತ ಟೈಮ್ ಮೀರ್ತೈತಿ, ಬೇಗ ಬೋರ್ರಿ.
ಓ ಓ, ಬಂದ್ವಿ ಬಂದ್ವಿ ಪುರೋಹಿತ್ರೆ ಬಂದ್ವಿ. ಏ ಕ್ರಿಶ್, ಹುಡುಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವೇನೋ? ನೋಡು ಕ್ರಿಶ್, ನಿನ್ಗಿಂತ ಹುಡುಗಿನೇ ಚೆನ್ನಾಗಿದ್ದಾಳೆ ಕಣೋ. ಈ ತಲೆ ಹಟೆ ಸುಮ್ಮನೆ ನಿಂತ್ಕೊಳ್ಳಿ, ಅದು ಯಾಕೆ ಹೊಸ ಮಾತಾಡ್ತೀಯ? ಪಡಿ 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 ಹೊಸ. ಹ್ಮ್ ನಾನು ಚೆನ್ನಾಗೇ ಇದ್ದೀನಿ, ಸುಮ್ಮನೆ ಕುಕ್ಕುರ್ಸ್ಕೊಳ್ಳಿ. ಸುಮ್ಮನೆ ರಮ್ಮ ಹೊಸ, ಯಾಕಮ್ಮ ಅವನ್ನ ಗೋಳೈಕಂತೀಯ? ಸುಮ್ಕಿರಮ್ಮ, ಇವತ್ತು ಅವನ್ ಮದ್ವೆ, ಈ ಎಷ್ಟಾನ ಗೋಳೈಕೆ ಬರ್ದು ಕಣವ, ಸುಮ್ಕಿರವ. ಅಲ್ಲ ಇವಳು ಯಾವಳು ಇವಳು? ಅಲ್ಲ ನನ್ನ ಅಡುಗೆಗೆ ಯಾವಾಗಲೂ ಹೊಂಟ್ಕೊಂಡೇ ಇರ್ತಾಳಲ್ಲ, ಇವಳು ಕೊಬ್ಬು ಸ್ಯಾನೆ ಆಗೈತಿ. ಹಾ, ಇವಳು ಕೊಪ್ಪ ಹೆಂಗ್ ಕರ್ಗಿಸ್ಬೇಕು ಅಂಬೋದು ನನಗೆ ಗೊತ್ತೈತಿ. ಮದುವೆ ಒಂದು ಆಗ್ಲಿ ಅವಾಗ ಅಂತೈತಿ, ಇವಳು ಗ್ರಹಚಾರ ಬಿಡಿಸ್ತೀನಿ. ಅಲ್ಲ ಮದುವೆ ಆದ್ಮೇಲೆ ಹಿಂಗೆ ಆದ್ರೆ ನನ್ನ ಮಗಳು ಏ ಹಂಗೆ ಇವನ್ನೆಲ್ಲ ಸಹಿಸ್ಕೊಂಡಿರ್ತಾಳೆ. ಸುಮ್ಮನೆ ಈ ಮದುವೆನೇ ಬೇಡ ಅಂತ ಹೇಳನೆ. ಏ ಬೇಡ ಬೇಡ ಬೇಡ, ಮದುವೆ ಬೇಡ ಅಂದ್ರೆ ಆಸೆ ಮನೆಗನ ಬಂದು ಮದುವೆ ನಿಂತೋದ್ರೆ ತಿರ್ಗಿ ಇನ್ನೊಂದು ಕಿತ ಮದುವೆ ಆಗಕ್ಕಿಲ್ಲ. ಇವನಾಗ್ಲಿ ನಾನು ಅವ್ರ ಅಮ್ಮ ಇರುವಾಗ ಯಾರು ಏನು ಮಾಡೋಕ್ಕಾಗಕ್ಕಿಲ್ಲ. ಆ ಹೊಸು ಅಂತಾರೆ ಸಾವಿರ ಜನ ಬರ್ಲೇಳು, ನಾನು ನನ್ನ ಮಗಳ ಜೀವನನ ಕಾಪಾಡ್ಕೊಂತೀನಿ. ಇವಳಿಗೀಗ ಟೈಮ್ ಚೆನ್ನಾಗೈತಿ. ಹ್ಮ್ ಅವಳು ಹಿಂಗೆ ಏನಾರ ಆಡ್ಕೊಂಡು ಹೋಗ್ಲಿ, ಅವಳು ಗ್ರಾಚಾರ ಹೆಂಗ್ ಬಿಡಿಸ್ಬೇಕು ಅಂತ ನನಗೆ ಗೊತ್ತೈತಿ.
ಸರಿ ಸರಿ, ಟೈಮ್ ಆಗ್ತೈತಿ. ಹಾಂ, ಹಾರ ತಾಂಡು ಹಾರ ಬದಲಾಯಿಸ್ಕೊಂಡು ತಾಳಿ ಕೊಟ್ರಿ. ಟೈಮ್ ಮೀರಿದ್ಮೇಲೆ ತಾಳಿ ಕೊಟ್ಟಬಾರ್ದು, ಒಳ್ಳೇದಲ್ಲ. ಹ್ಞೂ, ತಡ ಮಾಡಬೇಡ್ರಿ, ಈಗಲೇ ತಡವಾಗೈತಿ.
ಹೋಗ ಕೃಷ್ಣ, ತಾಳಿ ಕಟ್ಟೋಗೋ ರಪ್ಪ. ಹ್ಮ್ ರಚ್ಚುನ ನಮ್ಮನೆ ಸೊಸೆ ಮಾಡ್ಕೋಬೇಕು. ಆ ಮಹಾಲಕ್ಷ್ಮಿ ಅಂತಾಳು ನಮ್ಮನೆಗೆ ಸೊಸೆ ಆಗಿ ಬರ್ತಾವಳೆ, ನನಗಂತೂ ಬೋಲ್ ಖುಷಿ ಆಗ್ತೈತಿ. ರಚ್ಚು ಮುಂದಕ್ಕೆ ಹೋಗಪ್ಪ, ಮುಂದಕ್ಕೆ ಹೋಗಿ ನಿಂತ್ಕ ಹೋಗು. ಆ, ಇಬ್ರು ಹಾರ ಬದಲಾಯಿಸ್ಕೊಂಡು ಕೃಷ್ಣ ತಾಳಿ ಕಟ್ತಾನೆ, ಟೈಮ್ ಆಗ್ತೈತಂತೆ, ಮುಂದಕ್ಕೆ ನಿಂತ್ಕ ಹೋಗು. ನನ್ನ ಸೊಸೆ ಏನ್ ಚೆನ್ನಾಗಿದ್ದಾಳೆ ಅಲ್ವೇನೆ ವಸು? ನನ್ನ ಸೊಸೆ ಬೋಲ್ ಚೆನ್ನಾಗಿದ್ದಾಳೆ. ಹ್ಞೂ ಮಹಾಲಕ್ಷ್ಮಿ ಇದ್ದಂಗ ಅವಳೆ.
ಸರಿ ಸರಿ, ಹಾರ ಬದಲಾಯಿಸಿದಾತು, ಈಗ ತಾಳಿ ತಾಳಿ ಕೊಟ್ಟಪ್ಪ.
ಅಪ್ಪ ಅಪ್ಪ ಅಪ್ಪ, ಜೋಡಿ ಅಂತ ಚೆನ್ನಾಗೈತೆ. ಆ ಏಳು ಮಾಡ್ಸಿದ ಜೋಡಿ ಇದ್ದಂಗೈತೆ. ಆದ್ರೆ ಈ ಜೋಡಿ ಮೇಲೆ ಯಾವ ಕೆಟ್ಟ ಕಣ್ಣು ಬೀಳ್ದಿದ್ರೆ ಅಷ್ಟೇ ಸಾಕು. ಯಾಕೆ ಕೆಟ್ಟ ಕಣ್ಣೆಲ್ಲ ನಾವು ಹೋಗ್ಲಿ, ಆ ಒಸು ಕಣ್ಣು ಬೀಳ್ದೆ ಇದ್ರೆ ಅಷ್ಟೇ ಸಾಕು.
ಇದ್ಯಾತದಿದು? ಅಲ್ಲ, ಇವ್ರು ನೋಡಿ ನಮಗೆ ತುಂಬಾ ಬೇಕಾದವಳು ಇವಳು ಅಂತ ಹೇಳ್ತಾರೆ. ಆದ್ರೆ ಈ ನಮ್ಮ ಅಳಿಯನ್ ಬಗ್ಗೆ ಮತ್ತೆ ಓಸು ಬಗ್ಗೆ ಯಾಕೆ ಊರ್ ಜನ ಎಲ್ಲ ಹಿಂಗ್ ಮಾತಾಡ್ತಾರೆ? ಇರ್ಲಿ ಇರ್ಲಿ, ಅದೇನೇ ಇರ್ಲಿ, ನಾನು ಅದನ್ನೆಲ್ಲ ಸೋರಿ ಮಾಡ್ತೀನಿ. ನನ್ನ ಮಗಳು ಜೀವನನ ಹೆಂಗ್ ಕಾಪಾಡ್ಬೇಕು ಅಂಬೋದು ನನಗೂ ಗೊತ್ತೈತಿ. ಹ್ಮ್ ಈಗ ಯಾಕೆ ಸುಮ್ಮನೆ ರಂಪ ರಾಮಾಯಣ ಮಾಡೋದು? ಒಂದ್ ಎರಡು ದಿನ ಕಾಳಿಲಿ, ಆಮೇಲೆ ಆ ಒಸು ಗತಿ ತಿಥಿ ಮಾಡ್ಬಿಡ್ತೀನಿ. ಹ್ಮ್.
ಅಯ್ಯೋ ಮದ್ಲಿಂಗಪ್ಪ, ಮದ್ಲಿಂಗಿತ್ತ ನೋಡ್ಕೊಂಡು ಏನ್ ನಿಂತಿದ್ಯಾ? ನಡಿಯಪ್ಪ, ಅರುಂಧತಿ ನಕ್ಷತ್ರ ತೋರಿಸ್ಬೇಕು ನಡಿ.
ಹಗ್ಲತ್ನಾಗ ಎಲ್ಲಿ ಕಾಣ್ತೈತಿ ಪುರೋಹಿತ್ರೆ? ರಾತ್ರಿಗೆ ತೋರಿಸ್ತೀನಿ ಬಿಡ್ರಿ.
ಪರವಾಗಿಲ್ಲ ಪರವಾಗಿಲ್ಲ, ಮದುಮಗನ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ. ಹಾ, ರಾತ್ರಿ ಅದೇನ್ ತೋರ್ಸಿವಿಂತೆ, ಈಗ ಅರುಂಧತಿ ನಕ್ಷತ್ರ ತೋರ್ಸಿವಿಂತ ನಡಿ.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.